ಅಂಧಕಾರದ ಅನಾವರಣ ಅಂತಲೇ ಸಬ್ ಟೈಟಲ್ ಕೊಟ್ಟಿದ್ದೀವಿ. ಸೊ ವೀಕ್ಷಕರೇ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕಂಪ್ಲೀಟ್ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ. ವೀಕ್ಷಕರೇ ನಮಸ್ಕಾರ, welcome back to Drishtikon channel. ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ ಕಲ್ಯಾಣ ವೈಭೋಗ. ಕಲ್ಯಾಣ ವೈಭೋಗ ಅಂದ ತಕ್ಷಣ ನಿಮ್ಗೆ ಗೊತ್ತಾಗಿರ್ಬೋದು, ಮದುವೆಗೆ ಯಾರ್ಯಾರು ಎಷ್ಟೆಷ್ಟು ಖರ್ಚು ಮಾಡ್ತಾ ಇದ್ದಾರೆ, ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ, ಸರಕು ವಲಯ ಎಷ್ಟಿದೆ, ಸೇವಾ ವಲಯ ಎಷ್ಟಿದೆ, ಈ ವಿಚಾರನ ಸ್ವಲ್ಪ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಒಂದು ಸ್ವಲ್ಪ ಫ್ಯಾಕ್ಟ್ಸ್ಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನವೆಂಬರ್ ಹನ್ನೆರಡರಿಂದ ಡಿಸೆಂಬರ್ ಹದಿನಾರರ ತನಕ ನಲವತ್ತೆಂಟು ಲಕ್ಷ ಮದುವೆಗಳು ನಡೆಯುತ್ತೆ. ಆ ನಲವತ್ತೆಂಟು ಲಕ್ಷ ಮದುವೆಗೆ ಆರು ಲಕ್ಷ ಕೋಟಿ ವಹಿವಾಟುಗಳು ನಡೆಯುತ್ತೆ. ಜಸ್ಟ್ ಒನ್ ಮಂತ್, ಹಬ್ಬಬ್ಬ ತ್ರೀ ಫೋರ್ ಡೇಸ್ ಅಷ್ಟರ ಒಳಗಡೆ ಆರು ಲಕ್ಷ ಕೋಟಿ ವಹಿವಾಟುಗಳು ನಡೆಯುತ್ತೆ. ಆಮೇಲೆ ಅವರು ಒಂದು ಕಂಡುಹಿಡಿದಿದ್ದಾರೆ, ಆಲ್ ಓವರ್ ನಮ್ಮ ದೇಶದ ಸಂಖ್ಯೆ ಇದೆಯಲ್ಲ ಪಾಪ್ಯುಲೇಷನ್ನು, ಅದರಲ್ಲಿ ಒಬ್ಬರು ದುಡಿಯೋದು ಒಂದು ವರ್ಷಕ್ಕೆ ಎರಡೂವರೆ ಲಕ್ಷ, ಟೂ ಪಾಯಿಂಟ್ ಫೋರ್ ಟು ಅಂತ ಇದೆ, ನಾನು ರೌಂಡ್ ಫಿಗರ್ ಹೇಳ್ತಿದ್ದೀನಿ, ಎರಡೂವರೆ ಲಕ್ಷ ಒಂದು ವರ್ಷಕ್ಕೆ. ಅವನು ಆ ವ್ಯಕ್ತಿ ದುಡಿಯುವ ಐದು ಪಟ್ಟು ಈ ಮದುವೆಗೆ ಅಂತ ಖರ್ಚು ಮಾಡ್ತಾ ಇದ್ದಾನೆ. ಒಬ್ಬ ವ್ಯಕ್ತಿ ದುಡಿಯೋ ಐದು ಪಟ್ಟನ್ನು ಮದುವೆಗೆ ಅಂತ ಖರ್ಚು ಮಾಡ್ತಾ ಇದ್ದಾನೆ. ಯಾವ ಥರ ಟ್ರೆಂಡ್ ಬದಲಾವಣೆ ಆಗಿ ಹೋಗಿದೆ ನೋಡಿ. ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಅದಕ್ಕಿಂತ ಮುಂಚೆ ಶಿಕ್ಷಣ ಆಗಿರುತ್ತೆ, ಶಿಕ್ಷಣಕ್ಕಿಂತ ಹೆಚ್ಚಾಗಿ ನಾವು ಮದುವೆಗೋಸ್ಕರ ಖರ್ಚು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಪರಿಸ್ಥಿತಿ ನೋಡಿ, ನಮ್ಮ ಒಂದು ಗ್ರೇಟ್ನೆಸ್. ನಾನು ಹೀಗೆ ಮದುವೆ ಆದೆ ತೋರಿಸ್ಕೊಂಡು ಸಾಲನೋ ಸೋಲನೋ ಅದೆಲ್ಲ ಗೊತ್ತಿಲ್ಲ, ನಾನು ಈ ಥರ, ನಾನು ಇದು ಹಿಂಗಿದ್ದೀನಪ್ಪ, ನಾನು ಹೀಗೆ ಮದುವೆ ಆದೆ, ಹೀಗೆ ಮದುವೆ ಮಾಡಿದೆ ಮಕ್ಕಳನ್ನ ಅನ್ನೋ ಒಂದು ಪ್ರೆಸ್ಟೀಜ್ಗೋಸ್ಕರನಾರು ಈ ಥರ ಮದುವೆ ಆಗ್ತಾಯಿದ್ದೀವಿ. ಸೊ ಇನ್ನೂ ಒಂದು ಫ್ಯಾಕ್ಟ್ ಹೇಳ್ತೀನಿ, ಚೀನಾದಲ್ಲಿ ಎಂಬತ್ತು ಲಕ್ಷ ಒಂದು ವರ್ಷಕ್ಕೆ ಮದುವೆ ಆದರೆ ಅಮೇರಿಕಾದಲ್ಲಿ ಇಪ್ಪತ್ತೇಳು ಲಕ್ಷ ಮದುವೆ ಆಗ್ತಾರೆ. ನಮ್ಮ ಇಂಡಿಯಾದಲ್ಲಿ ಒಂದು ಕೋಟಿ ಮದುವೆ ಆಗ್ತಾರೆ ಒಂದು ವರ್ಷಕ್ಕೆ. ಚೀನಾ ಜನಸಂಖ್ಯೆ ನಮಗಿಂತ ಜಾಸ್ತಿ ಇದೆ, ಆದರೆ ಇಪ್ಪತ್ತು ಲಕ್ಷ ಮದುವೆ ಕಡಿಮೆ ಇದೆ. ಇಂಡಿಯಾ ಜನಸಂಖ್ಯೆ ಎರಡನೇ ಜಾಗದಲ್ಲಿದೆ, ಆದರೆ ಇಪ್ಪತ್ತು ಲಕ್ಷ ಕೋಟಿ ಜಾಸ್ತಿ ಇದ್ದಾರೆ ಮದುವೆಯಲ್ಲಿ. ಬಟ್ ಆಗಲಿ, ತೊಂದರೆ ಇಲ್ಲ, ಯಂಗ್ಸ್ಟರ್ಸ್ ಜಾಸ್ತಿ ಇದ್ದೀವಿ. ಯಂಗ್ಸ್ಟರ್ಸ್ ಜಾಸ್ತಿ ಇರೋದ್ರಿಂದ ಇಂಡಿಯಾದು ಯುವಕರೇ ಶಕ್ತಿ. ಹಾಗಿರೋದ್ರಿಂದ ಒಂದು ಒಂದು ಲಕ್ಷ ಒಂದು ಕೋಟಿ ಮದುವೆ ಆಗೋದ್ರಲ್ಲಿ ನಮ್ಮ ನನಗೆ ಅದರಲ್ಲೇನು ಡೌಟ್ ಅನ್ನಿಸ್ತಾ ಇಲ್ಲ, ನನಗೆ ಆಶ್ಚರ್ಯ ಅಂತಲೂ ಅನ್ನಿಸ್ತಾ ಇಲ್ಲ, ಆಗಲೇಬೇಕಲ್ಲ. ಸೊ ಒಬ್ಬೊಬ್ಬರು ಕೂಡ ಏನು ಮಾಡ್ತಾರೆ, ಕುವೆಂಪು ಅವರ ಮಂತ್ರಮಾಂಗಲ್ಯ ಅವರ ಒಂದು ಇದನ್ನು ನಡೀತಾರೆ. ನಮ್ಮ ರಾಜ್ಯದಲ್ಲಾದರೆ, ನಮ್ಮ ರಾಜ್ಯದಲ್ಲೇ ಆ್ಯಕ್ಚುಲಿ ಏನಂತ ಹೇಳಿದ್ರೆ ಕಡಿಮೆ ಖರ್ಚು ಮಾಡೋದು ಮದುವೆಗೆ ಅಂತ. ಬೇರೆ ಬೇರೆ ಹೊರ ರಾಜ್ಯಗಳಲ್ಲಿ ಗೋವಾ, ಮಹಾರಾಷ್ಟ್ರ, ಡೆಲ್ಲಿ, ಆಂಧ್ರ ಪ್ರದೇಶ್, ಮಾ ಬೇರೆ ಬೇರೆ ರಾಜ್ಯಗಳಲ್ಲಿ ವೆಸ್ಟ್ ಬೆಂಗಾಲ್ ಅಲ್ಲೆಲ್ಲ ತುಂಬಾ ಮದುವೆಗೆ ಅಂತ ಖರ್ಚು ಮಾಡ್ತಾರೆ, ರಾಜಸ್ಥಾನ್. ಸೊ ವೀಕ್ಷಕರೇ, ಇಲ್ಲಿ ನೋಡಿ, ಇಲ್ಲಿ ಇವರು ಆ್ಯಕ್ಚುಲಿ ಮದುವೆ ಅನ್ನೋ ವಿಚಾರನ, ಕಲ್ಯಾಣ ಅನ್ನೋ ವಿಚಾರನ ಅನಲೈಸ್ ಮಾಡಿರೋದು Confederation of All India Traders ಅಂತ ಟ್ರೇಡರ್ಸ್ ಅವರು ಅನಲೈಸ್ ಮಾಡಿದ್ದಾರೆ. ಸೊ ಈ ಕ್ರೇಜ್ನ ಯಾವ ಥರ ಯೋಚನೆ ಮಾಡ್ತಾ ಇದ್ದಾರೆ ಟ್ರೇಡರ್ಸ್ ಅವರು ಅಂದರೆ, ಬಿಸ್ನೆಸ್. ಒಬ್ಬ ಒಂದು ರೆಪ್ಯೂಟೆಡ್ ಆಗಿ ಒಂದು ಮದುವೆ ಮಾಡ್ದ ಅಂತ ಹೇಳಿದ್ರೆ ಅವ್ನಿಗೆ ಎಷ್ಟು ಜನಕ್ಕೆ ಕೆಲಸ ಸಿಗುತ್ತೆ? ಫ್ಲವರ್ ಡೆಕೋರೇಟ್ ಅವ್ರಿಗೆ ಸಿಗುತ್ತೆ, ಮೈಕ್ ಅವ್ರಿಗೆ ಸಿಗುತ್ತೆ, ಆರ್ಕೆಸ್ಟ್ರಾ ಅದು ಇದು ಸುಮಾರು ಥರ ಸಿಗುತ್ತೆ, ವಾದ್ಯದವ್ರಿಗೆ ಸಿಗುತ್ತೆ, ಎಲ್ಲ ಕಡೆನೂ ಸಿಗುತ್ತೆ. ಹಾಗಾಗಿ ಅವ್ರ ಕ ಟ್ರೇಡ್ ಥರನೇ ನೋಡ್ತಾ ಇದ್ದಾರೆ ಇದನ್ನು. ಸೊ ಈ ಒಂದು ಖರ್ಚುಗಳು ಎಲ್ಲೆಲ್ಲಾಗುತ್ತೆ ಅನ್ನೋದು ಒಂದು ಸಣ್ಣ ವಿಚಾರ ಹೇಳ್ತೀನಿ ನೋಡಿ. ಸರಕು ವಲಯ ಐವತ್ತು ಪರ್ಸೆಂಟ್ ಆದರೆ ಸೇವಾ ವಲಯ ಐವತ್ತು ಪರ್ಸೆಂಟ್ ಆಗುತ್ತೆ. ಸರಕು ವಲಯ ಯಾವ್ದ್ಯಾವುದು ಅಂದರೆ, ಫಾರ್ ಎಕ್ಸಾಂಪಲ್ ಆಭರಣ ಹದಿನೈದೇ ಪರ್ಸೆಂಟ್ ತಗೊಳ್ಳೋದಂತೆ. ಇಪ್ಪತ್ತೈದು ಲಕ್ಷ ಮದುವೆ ಮಾಡಿದ್ರೆ ಹದಿನೈದೇ ಪರ್ಸೆಂಟ್ ಆಭರಣ ತಗೊಳ್ಳೋದಂತೆ. ಉಡುಪುಗಳು ಹತ್ತು ಪರ್ಸೆಂಟು, ಇತರೆ ಸಾಮಗ್ರಿಗಳು ಅದು ಇದು ಅಂತ ಆರು ಪರ್ಸೆಂಟು, ಸಿಹಿ ಪದಾರ್ಥ ಐದು ಪರ್ಸೆಂಟು, ನೆಕ್ಸ್ಟ್ ದಿನಸಿ ಮತ್ತು ತರಕಾರಿ ಐದು ಪರ್ಸೆಂಟು, ಉಡುಗೆಗಳು ನಾವು ಕೊಡೋದಾಗಲಿ ಅಥವಾ ಆ ಕಡೆಯಿಂದ ರಿಸೀವ್ ಮಾಡ್ಕೊಳ್ಳೋದಾಗಲಿ ಐದೇ ಪರ್ಸೆಂಟು. ಸೊ ಆ ರೀತಿ ಸರಕು ವಲಯ ಅದು ಐವತ್ತು ಪರ್ಸೆಂಟು. ಸೇವಾ ವಲಯ ಸರ್ವಿಸ್ ಯಾವ್ಯಾವ ಥರ ಸರ್ವಿಸ್, ಫಾರ್ ಎಕ್ಸಾಂಪಲ್ ಈಗ ಫ್ಲವರ್ ಡೆಕೋರೇಟರ್ಸು ಅವ್ರದ್ದೆಲ್ಲ ಸರ್ವಿಸಿಗೆ ಬರುತ್ತೆ. ಅಲಂಕಾರ ಹನ್ನೆರಡು ಪರ್ಸೆಂಟು, ಕ್ಯಾಟ್ರಿಂಗ್ ಊಟದ್ದು ಬಡ್ಸೋಕ್ಕೆಲ್ಲ ಅದು ಟೆನ್ ಪರ್ಸೆಂಟು, ಹೋಟೆಲು ರೆಸಾರ್ಟು ಅವನ್ನೆಲ್ಲ ಬುಕ್ ಮಾಡಬೇಕು ಅಂದರೆ ಐದು percent. So management, event management ಅಂತ ಇತ್ತೀಚೆಗೆ ಟ್ರೆಂಡ್ ಅಂತ, ಅಯ್ಯೋ ಈಗಿನ ಕಾಲದಗಳೆಲ್ಲ ನೋಡ್ಬಿಟ್ರೆ ಬೇಜಾರು ಅನ್ನಿಸ್ಬಿಡುತ್ತೆ. ಮದುವೆ ಆಯ್ತಾ ಅವರು ವಾರ ವಾರಗಟ್ಟಲೆ ಒಂದೊಂದು ತಿಂಗಳು ಮದುವೆ ಮಾಡಿದ್ರಪ್ಪ ಅಂಬಾನಿ ಇದ್ರದ್ದು ಮಗಂದು, ಅವನು ಖರ್ಚು ಮಾಡಿರೋದು ಎಷ್ಟು, ನಮ್ಮಂಗೆ ಖರ್ಚು ಮಾಡಿಲ್ಲ. ಅವನ ಪ್ರಾಪರ್ಟಿಯ zero point zero one percent ಅಷ್ಟೇ ಖರ್ಚು ಮಾಡಿರೋದು. ಸೊ ಹಾಗಾಗಿ ಸೇವಾ ವಲಯ ಈ ಥರದ್ದೆಲ್ಲ ಸೇರಿ ಲೈಟಿಂಗ್ಸ್ ಆಗಲಿ ಆರ್ಕೆಸ್ಟ್ರಾ ಆಗಲಿ ಇವೆಲ್ಲ ಸಣ್ಣ ಪುಟ್ಟದೆಲ್ಲ ಸೇರಿ ಅದು ಐವತ್ತು ಪರ್ಸೆಂಟ್ ಆಗ್ತಾಯಿದೆ. ಸೊ ಟೋಟಲಿ ಹಂಡ್ರೆಡ್ ಪರ್ಸೆಂಟ್ ಮದುವೆ ಖರ್ಚು ಸರಕು ಮತ್ತು ಸೇವಾ ವಲಯ ಸೇರಿ. ವೀಕ್ಷಕರೇ, ನಾನು ಹೇಳೋದೇನು ಅಂತ ಹೇಳಿದ್ರೆ, ಇದನ್ನೆಲ್ಲ ನಾವು ಅನಲೈಸ್ ಮಾಡ್ದೋ, ನಾವು ನಮ್ಮ ಟೀಮ್ ನೋಡಿಬಿಟ್ಟು ಫೈನಲಿ ನನ್ನ ಒಂದು ಉದ್ದೇಶ ಏನಂತ ಹೇಳಿದ್ರೆ, ಯಾರಿಗೆ ಮದುವೆ ಆಗಬೇಕು ಅನ್ನೋ ಈ ಮುಂದಿನ ದಿನಗಳಲ್ಲಿ ಆಗಬೇಕು ಅಂತ ಇರ್ತೀರಿ, ಸಣ್ಣ ಸಲಹೆ ಯಾವ ಥರ ಅಂತ ಹೇಳಿದ್ರೆ, ಆಗಿ ಆಡಂಬರದಿಂದ ಆಗಿ ಎಲ್ಲ ಆಗುತ್ತೆ, ಅಲ್ಲಿ ಕಡಿತಗಳಕ್ಕೆ ಟ್ರೈ ಮಾಡ್ಸೋಣ. ನಮ್ಮ ಹಾಸನದಲ್ಲಿ ಮದುವೆನ ನಾರ್ಮಲಾಗಿ ಸರ್ಕಾರಿ ಶಾಲೆಗೆ ಐದು ಲಕ್ಷ ಡೊನೇಟ್ ಮಾಡಿದ್ದಾರೆ ಸಾಫ್ಟ್ವೇರ್ ಇಂಜಿನಿಯರ್ಸು. ಖುಷಿ ಅನ್ಸಲ್ವಾ ಇದನ್ನು ಕೇಳಿದ್ರೆ? ಈ ಥರನೂ ಮಾಡ್ಬೋದು, ಬಟ್ ನಾವು ಮಾತಾಡ್ತಾ ಇದ್ದೀವಿ, ನಾವು ಮಾಡಿಲ್ಲ. ನಮ್ಗೆ ಆದ್ಮೇಲಿಂದ ಇವೆಲ್ಲ ನಮಗೆ ಯೋಚನೆಗಳು ಬರುತ್ತೆ. ಸಹಜವಾಗಿ ಎಲ್ಲರಿಗೂ ಆ ಥರನೇ ಬರೋದು. ಹಾಗಾಗಿ ಇದಕ್ಕೋಸ್ಕರನೇ ನಾವು ಈ ಚಾನಲ್ನ ಓಪನ್ ಮಾಡಿ ಒಂದೊಂದು ಸಣ್ಣ ಸಣ್ಣ ಮೆಸೇಜ್ನ ಚೇ ಕೊಡ್ತಾ ಇದ್ರೆ ಯಾರಾದರೂ ಒಬ್ಬರು ಚೇಂಜ್ ಆಗ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ನಾವು ಚೇಂಜ್ ಆಗ್ತಾ ಇದ್ದೀವಿ. ಅಂಧಕಾರದ ಅನಾವರಣ ಅಂತಲೇ ಸಬ್ ಟೈಟಲ್ ಕೊಟ್ಟಿದ್ದೀವಿ. ಸೊ ವೀಕ್ಷಕರೇ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕಂಪ್ಲೀಟ್ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you, ವಂದನೆಗಳು.